ಮುನಿರತ್ನ ಅವರು ಬಂಧನ ಆಗಿದೆ. ಅವ್ರು ಕೊಟ್ಟಿರ್ತಕ್ಕಂಥ ಹೇಳಿಕೆ ಅದು ಏನು FSL ರಿಪೋರ್ಟ್ಗೆ ಹೋಗಿದೆ, ಅದು ಸರಿನಾ ತಪ್ಪಾ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅದು ಸರಿಯಾಗಿದ್ದರೆ ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು. ಅವ್ರು ಮಾತಾಡಿದ್ರು ಯಾರೇ ಆಗಲಿ, ನಾನೇ ಆಗಲಿ, ಇನ್ನೊಬ್ಬರೇ ಆಗಲಿ, ಮತ್ತೊಬ್ಬರೇ ಆಗಲಿ, ಯಾರೇ ತಪ್ಪು ಮಾಡಿದ್ರೆ ಅದು ತಪ್ಪೇ. ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ, ಇದನ್ನು ಬೇರೆಯವರು ಅದನ್ನು ವಾಯ್ಸನ್ನು ನೋಡಿ ಅದನ್ನು ಚೆಕ್ ಮಾಡಿ FSL ರಿಪೋರ್ಟಲ್ಲಿ ಅದು ತನಿಖೆ ಬಂದಿದ್ದಾದ ತಕ್ಷಣ ಮುನಿರತ್ನ ಮಾಡಿರೋ ತಪ್ಪೆ, ನಾನು ಮಾಡಿರೋ ತಪ್ಪೆ, ಇನ್ನೊಬ್ರು ಮಾಡಿರೋ ತಪ್ಪೆ, ಒಂದು ಜನಾಂಗದ ವಿರುದ್ಧವಾಗಿ, ಒಂದು ವ್ಯಕ್ತಿ ವಿರುದ್ಧವಾಗಿ ಏನೇ ಇದ್ರೂ ಕರೆದು ಅವ್ರದ್ದು ಏನೇ ವ್ಯವಹಾರ ಇದ್ರೂ ಮಾತಾಡಬೇಕೇ ವಿನಃ ಈ ರೀತಿ ಆ ಕಮ್ಯುನಿಟಿಗಳನ್ನು, ಆ ಹೆಣ್ಮಕ್ಳನ್ನು, ತಾಯಿನ ಈ ರೀತಿ ಅವಾಚ್ಯ ಶಬ್ದಗಳಿಂದ ಬೈಯೋದು ಅದು ಯಾರೂ ಕೂಡ ಇದನ್ನು ಸಹಿಸಲ್ಲ. ಈ ಥರ ಅವರು ತಪ್ಪು ಮಾಡಿದ್ದೇ ಆದರೆ ಅವರು ಕಾನೂನು ರೀತಿಯಲ್ಲಿ ಏನು ಶಿಕ್ಷೆ ಆಗಬೇಕು ಅದಕ್ಕೆ ನಾವು ನಮ್ಮ ಈಗ ಕಾಂಗ್ರೆಸ್ ಪಕ್ಷ ದೇಶದ ರಾಜಕಾರಣನೂ ಮಾಡ್ತಾ ಇದೆ, ಜೊತೆಯಲ್ಲಿ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋರ್ಕ ಕುಮ್ಮಕ್ಕು ಕೊಡ್ತಾ ಇದೆ. ಅದಕ್ಕೆ ಉದಾಹರಣೆನೇ ನಾಗಮಂಗಲ, ನಮ್ಮ ಭಟ್ಕಳ, ನಮ್ಮ ಕೋಲಾರ, ಇದನ್ನೆಲ್ಲ ನೀವೆಲ್ಲ ನೋಡ್ತಾ ಇದ್ದೀರಿ. ಚಿಕ್ಕ ವಯಸ್ಸಿಂದ ನೀವು ಕೋಲಾರಲ್ಲಿ ನೋಡ್ತಾ ಇದ್ದೀರಿ. ಈ ರೀತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಈ ಕರ್ನಾಟಕ ರಾಜ್ಯದಲ್ಲಿ ಒಂದು ದಿನನೂ ಅಧಿಕಾರದಲ್ಲಿರೋದಕ್ಕೆ ನಾಲಾಯಕ್ಕಾಗದೇ ಇದೆ. ಇವತ್ತು ಅಧಿಕಾರಿಗಳೆಲ್ಲ ಕೈ ಕಟ್ಟಿ ಕೂತಿದ್ದಾರೆ. ನಾನೇನಾರು ಆಕ್ಷನ್ ತಗೊಂಡ್ರೆ ನನ್ನೆಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತಾರೋ ಅನ್ನೋ ಮಟ್ಟಕ್ಕೆ ಇವತ್ತು ಭಯಭೀತರಾಗಿ ಪೊಲೀಸ್ ಅಧಿಕಾರಿಗಳಿಗೂ ರಕ್ಷಣೆ ಇಲ್ಲದೆ ಯಾವುದೇ ಒಂದು ಜಾಗಕ್ಕೆ ಟ್ರಾನ್ಸ್ಫರ್ ಮಾಡಿಸ್ಬೇಕಂದ್ರೇನು ಇನ್ನೂ 30-40 ಲಕ್ಷ 50 ಲಕ್ಷ ಕೊಡಬೇಕಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತು ಕೈ ಇದ್ದು ಕಣ್ಣಿದ್ದು ಕುಡ್ರ ಥರ, ಕಿವಿದ್ದು ಕಿವುಡ್ರ ಥರ, ಬಾಯಿದ್ದು ಮೂಗ್ರ ಥರ ಇವತ್ತು ಮೂಕ ಪ್ರೇಕ್ಷಕರ ರೀತಿಯಲ್ಲಿ ಪೊಲೀಸರ ಮೇಲೆ ಹಲ್ಲೆ ಮಾಡೋಕ್ಕೋದ್ರೇನು ಇವತ್ತು ಸುಮ್ಮನೆ ಇರ್ತಕ್ಕಂಥ ಸಂದರ್ಭವನ್ನು ನಾವು ನೋಡ್ತಾ ಇದ್ದೀವಿ. ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಡಿಯೂರಪ್ಪ ಅವರು ಮತ್ತು ವಿಜಯೇಂದ್ರ ಅವರು, ನಮ್ಮ ಪಕ್ಷದ ಅನೇಕ ವರಿಷ್ಠಗಳು, ಅದು ಸಂತೋಷ್ ಜಿ ಅವರು ಇರ್ಬೋದು, ಅಶೋಕಣ್ಣವ್ರು ಇರ್ಬೋದು, ನಮ್ಮ ಬೊಮ್ಮಾಯಿ ಅವರು ಇರ್ಬೋದು, ಪ್ರತಿಯೊಬ್ಬರೂ ಪಕ್ಷಕ್ಕೋಸ್ಕರ ಅವತ್ತಿಂದನೂ ದುಡಿದಿದ್ದಾರೆ. ಪಕ್ಷ ಏನು ಹೈಕಮಾಂಡ್ ತೀರ್ಮಾನ ಮಾಡಿ ಒಬ್ಬರಿಗೆ ರಾಜ್ಯಾಧ್ಯಕ್ಷರು ಮಾಡಿದ್ದಾರೆ, ಅವರ ನೇತೃತ್ವದಲ್ಲಿ, ಎಲ್ಲ ನಾಯಕರ ನೇತೃತ್ವದಲ್ಲಿ ನಾವು ಇವತ್ತು ಕೆಲಸ ಮಾಡ್ತಾ ಇದ್ದೀರಿ. ಯಾರೋ ಒಬ್ಬರು ವ್ಯಕ್ತಿ ಹೇಳಿದ್ರು ಅಂತ ಲೆಕ್ಕಾಚಾರದಲ್ಲಿ ಬಂದಾಗ ಅವರು ಭ್ರಷ್ಟರು ಆಗೋಕ್ಕಾಗಲ್ಲ. ಆ ಭ್ರಷ್ಟರು ಅದೇನಾದರೂ ಅವ್ರ ವೈಯಕ್ತಿಕ ಇದ್ದರೆ ಹೋಗಿ ಅವರಲ್ಲಿ ಮಾತಾಡ್ತೀವಿ.
ಕೋಟಿಗಳ ಒಡೆಯನಾದ್ರೂ ಆರೋಗ್ಯ ಖರೀದಿ ಅಸಾಧ್ಯ. ಒಬೆಸಿಟಿ ಇದ್ದರೆ ಬಿಪಿ, ಶುಗರ್, ಮಂಡಿ ನೋವು ಫ್ರೀ. ನೀರಿನಂತೆ ಹಣ ಸುರಿದ್ರೂ ಕರಗದು ಈ ಕೊಬ್ಬು. ಯೋಗ, ಜಿಮ್, ಜಾಗಿಂಗ್ ಮಾಡಿದ್ರೂ ಮಿಷನ್ ಇಂಪಾಸಿಬಲ್ ಬೊಜ್ಜು. ಮಾತ್ರೆ ಕಷಾಯಗಳಿಗೆ ಸೊಪ್ಪು ಹಾಕದ ಸೈಲೆಂಟ್ ಕಿಲ್ಲರ್. ಕೋಲಾರದ ಜೀವ ಸಂಜೀವನದಲ್ಲಿದೆ ಮಂತ್ರ, ಜೀವನ ತಂತ್ರ. ಹಳಿ ತಪ್ಪಿದ ಜೀವನ ಶೈಲಿಗೆ ಇಲ್ಲಿದ್ದಾರೆ ಸ್ಪೆಷಲ್ ಗೈಡ್. ವಾರಕ್ಕೆ 3ರಿಂದ 4 ಕೆಜಿ ತೂಕ ಕೂಲಾಗಿ ಇಳಿಸಬಹುದು. ಕರೆ ಮಾಡಿ 9449552230, 9481638444, 9449552230 ಅಥವಾ 9481638444.